ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ನಮಸ್ಕಾರ ಎಲ್ಲ ವೀಕ್ಷಕರುಗಳಿಗೂ ನಮಸ್ಕಾರ. ನನ್ನ ಹೆಸರು ಹೇಮಚಂದ್ರ ಅಂತ ಹೇಳಿ, ನನ್ನ ಪಕ್ಕದಲ್ಲಿ ನನ್ನ ಹೆಂಡತಿ ದಿವ್ಯಾ ಅಂತ ಕೂತಿದ್ದಾಳೆ.
ನಮಸ್ಕಾರ.
ನಾವು ಜರ್ಮನಿನಲ್ಲಿ ಸದ್ಯಕ್ಕೆ ವಾಸವಾಗಿದ್ದೀವಿ. ಸೊ ಜರ್ಮನಿನಲ್ಲಿ ಮ್ಯೂನಿಕ್ ಅನ್ನೋ ಜಾಗದಲ್ಲಿ, ಆ ಮ್ಯೂನಿಕ್ ಅನ್ನೋ ಜಾಗದಲ್ಲಿ ನಾವು ತುಂಬ ಒಂದು 2 ವರ್ಷ, ತುಂಬ ಅಂತ ಹೇಳೋಂಗಿಲ್ಲ, ಒಂದು 2 ವರ್ಷದಿಂದ ಇದ್ದೀವಿ ಅಲ್ಲಿ. 2 ವರ್ಷದಿಂದ ನಾವು MANTRALAYA Yativara ಚಾನೆಲ್, ಮಧುಸೂದನ್ ಅವರ MANTRALAYA Yativara ಚಾನೆಲ್ನ ಭಾಳ ನಾವು ನೋಡ್ತಾ ಇದ್ದೀವಿ. ನಾವು ಅನ್ನೋದು ಹೇಳೋಕ್ಕಿಂತ ಹೆಚ್ಚಾಗಿ ಫಸ್ಟು ನನ್ನ ಹೆಂಡ್ತಿನೇ ಅದನ್ನು ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಇವಾಗ ಸದ್ಯಕ್ಕೆ ನಾವು ಮಧುಸೂದನ್ ಅವರ ಮನೆಯಲ್ಲೇ, ಬೆಂಗಳೂರಿನ ಮನೆಯಲ್ಲೇ ಕೂತು ಮಾತಾಡ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ಏನಾಯ್ತಪ್ಪ ರಾಯರದ್ದು ಪವಾಡ ಅಂತ ಹೇಳಬೇಕು ಅಂತಂತಂದರೆ, ಫಸ್ಟು ನನಗೆ ಒಂದು ಜಾಬ್, ನನಗೆ ಒಂದು ಕೆಲಸದ ವಿಚಾರದಲ್ಲಿ, ಸಿಂಪಲ್ ಒಂದು ಕೆಲಸದ ವಿಚಾರದಲ್ಲೇ ನನಗೆ ನೋಡಬೇಕು. ಜರ್ಮನಿನಲ್ಲಿ ನಾನು ಮ್ಯೂನಿಕ್ಕಲ್ಲಿ ನಾನು ಇಂಡಿಯನ್ ಕಂಪನಿಯಿಂದ ಹೋಗಿದ್ದೆ ನಾನು. ಸೊ ಆ ಇಂಡಿಯನ್ ಕಂಪನಿನಲ್ಲಿ ನಂಗೆ ಒಂದು 2 ವರ್ಷ ಅಲ್ಲಿ ಇದ್ದಿತ್ತು, ಕೆಲಸ ಇತ್ತು. ಸೊ ಕೆಲಸ ಇದ್ದಾಗ ನನಗೆ ಮಿಡ್ಲಲ್ಲಿ ಕಸ್ಟಮರು ಒಂದು ದುಡ್ಡಿನ ವಿಚಾರ ಆಗಲಿ, ಒಂದು ಬಡ್ಜೆಟ್ಗಾಗಲಿ, ಇದಾಗಲಿ, ಅವ್ರೇನು ಹೇಳಿದ್ರು, ನೀವು ವಾಪಸ್ಸು ನೀವು ಇಂಡಿಯಾಗೆ ತೆರಳಬೇಕಾಗತ್ತೆ ಅನ್ನೋ ಒಂದು ಮಾಹಿತಿ ನಮಗೆ ಸಿಕ್ತು. ಸೊ ನಮಗೆ ನಾವೇನು ಅಂದ್ಕೊಂಡ್ವಿ ಅಂತಂತಂದರೆ, ಇಲ್ಲೇ ಕಂಟಿನ್ಯೂ ಮಾಡಿಕೊಂಡ್ರೆ ಹೇಗಿದ್ರು ನಾವು 2 ವರ್ಷದಿಂದ ಜರ್ಮನಿನಲ್ಲಿ ಇದ್ದೀವಿ, ಮಕ್ಕಳು ಹೆಂಡತಿ ಮಕ್ಕಳ ಜೊತೆಲ್ಲ ಇಟ್ಕೊಂಡಿದ್ದೀನಿ, ಇಲ್ಲೇ ನಾವು ಕಂಟಿನ್ಯೂ ಮಾಡಿಕೊಂಡ್ರೆ ನಮ್ಮ ಮಕ್ಕಳ ದೃಷ್ಟಿ, ಎಜುಕೇಷನ್ ದೃಷ್ಟಿಯಿಂದ ಎಲ್ಲ ಅನುಕೂಲ ಆಗುತ್ತೆ. ತಿರ್ಗಾ ಇಂಡಿಯಾಗೆ ಬಂದು ತಿರ್ಗಾ ಅವ್ರಿಗೆ ಎಜುಕೇಷನ್ ಮಾಡಿಸೋದಕ್ಕೆ ಇದೆಲ್ಲ ತುಂಬ ಚೇಂಜಸ್ ಆಗಿ ಮಕ್ಳಿಗೆ ತೊಂದರೆ ಆಗುತ್ತೆ ಎಜುಕೇಷನ್ ವಿಚಾರದಲ್ಲಿ. ಸೊ ಅಲ್ಲೇ ನಮಗೆ ಏನಾದರೂ ಬೇರೆ ಜಾಬ್ ಸಿಕ್ಕಿದ್ರೆ ಅನುಕೂಲ ಆಗತ್ತೆ ಅನ್ನೋ ಒಂದು ವಿಚಾರದಲ್ಲಿ ನಾವು ಯೋಚನೆ ಮಾಡ್ತಾ ಇದ್ವಿ. ಸೊ ನಾವು ಯೋಚನೆ ಮಾಡ್ತಾ ಇರಬೇಕಾದಾಗ ಒಂದು ಸುಮಾರು ಒಂದು 2 ಇಂಟರ್ವ್ಯೂ, 2 ಕಂಪ್ನಿಗಳು ಇಂಟರ್ವ್ಯೂ ಬಂದವು. 2 ಕಂಪನಿ ಇಂಟರ್ವ್ಯೂನಲ್ಲಿ ಬಂದು ಆಲ್ಮೋಸ್ಟ್ ಎಲ್ಲ ನನಗೆ ರೆಡಿಯಾಗಿ ನನ್ನನ್ನು ತಗೋಬೇಕು, ನನ್ನನ್ನು ಆಫರ್ ಕೊಡಬೇಕು ಅಲ್ಲಿ ಜರ್ಮನಿನಲ್ಲೇ ಅನ್ನೋ ಒಂದು ವಿಚಾರದಲ್ಲಿ ಇದ್ದಾಗ ಯಾವುದೋ ಕೆಲವು ಕಾರಣಗಳಿಂದ ಅವರು ತಗೊಳ್ಳಿಲ್ಲ. ಯಾಕಂತಂದರೆ ಜರ್ಮನಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತಂದರೆ ನಿಮಗೆ ಜರ್ಮನ್ ಭಾಷೆ ಬರಬೇಕು, ಆಮೇಲೆ ಮುಖ್ಯವಾಗಿ ನಿಮಗೆ ಅಲ್ಲಿ ಇರೋವಂಥ ಒಂದು ವ್ಯವಸ್ಥೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು. ನಾನು ಹೋಗಿದ್ದಿದ್ದೆ 2 ವರ್ಷ ಆಗಿತ್ತು. ಸೊ ಅದಕ್ಕೋಸ್ಕರ ಅದೆಲ್ಲ ತುಂಬ ಕಾಂಪ್ಲಿಕೇಶನ್ಸ್ ಅಲ್ಲಿ ಇದ್ದಿದ್ದರಿಂದ ಅಲ್ಲಿ ಸ್ವಲ್ಪ ತಡ ಆಗ್ತಾಯಿತ್ತು ತಗೊಳ್ಳೋದು ಮಾಡೋದು. ನನಗೆ ಆಲ್ರೆಡಿ ನಮ್ಮ ಕಂಪನಿಯಿಂದ, ಇಂಡಿಯನ್ ಕಂಪನಿಯಿಂದ ನೀನು ಬಂದ್ಬಿಡಬೇಕು, ಜುಲೈನಲ್ಲಿ ನೀನು ಬಂದ್ಬಿಡಬೇಕು ಅನ್ನೋ ರೀತಿಯಲ್ಲಿ, ಅಂದರೆ ಈ ವರ್ಷ ಜುಲೈನಲ್ಲಿ ಬಂದ್ಬಿಡಬೇಕು ನೀನು ವಾಪಸ್ಸು ಇಂಡಿಯಾಗೆ ಅನ್ನೋ ರೀತಿಯಲ್ಲಿ ಆಲ್ರೆಡಿ ಜಾನ್ವರಿ ಈ ವರ್ಷ 2025 ವರ್ಷದಲ್ಲೇ ಅವ್ರು ನಮಗೆ ಮಾಹಿತಿನ ಕೊಟ್ಬಿಟ್ಟಿದ್ದಿದ್ರು. ಸೊ ನಮಗೆ ಜನವರಿಯಿಂದನೇ ಯೋಚನೆ ಮಾಡ್ತಾಯಿದ್ವಿ, ನಮಗೆ ಟೈಮ್ ಇರೋದು ಜುಲೈ ತನಕ, ನಮಗೆ ಜುಲೈ ಒಳಗಡೆ ಯಾವುದಾದ್ರೂ ಕಂಪ್ನಿಗಳು ಸಿಗತ್ತಾ, ಇಲ್ಲೇ ಕಂಟಿನ್ಯೂ ಮಾಡೋಕ್ಕಾಗತ್ತಾ, ಮಕ್ಕಳ ದೃಷ್ಟಿಯಿಂದ ನಾವು ಇಲ್ಲೇ ಇದು ಮಾಡೋಕ್ಕಾಗತ್ತಾ ಅಂತ. ಆಮೇಲೆ ಅದರ ನಡುವೆನಲ್ಲಿ MANTRALAYA Yativara ಚಾನೆಲ್ಲು ಇದನ್ನೆಲ್ಲ ಇವಳು ನೋಡ್ತಾ ಇದ್ಲು. ಆಮೇಲೆ ಇವಳು ಹೇಳ್ತಾಳೆ ತನ್ನ ಎಕ್ಸ್ಪೀರಿಯನ್ಸಿಂದ, ರಾಯರು ಬಂದು ಅವಳ ಕನಸಿನಲ್ಲಿ ಏನು ಹೇಳಿದ್ರು, ಯಾವ ಥರ ಬಂದರು ಅಂತೆಲ್ಲ ಅವಳಾಗವಳೆ ಹೇಳ್ತಾಳೆ. ಬಟ್ ಇದಿದ್ರಲ್ಲಿ ನನಗೆ ಇದು ಸಿಗತ್ತಾ ಸಿಗತ್ತಾ ಅನ್ನೋ ಒಂದು ದೃಷ್ಟಿನಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೆ, ಕಂಪನಿ ಬೇರೆ ಸಿಗತ್ತಾ ಬೇರೆ ಸಿಗತ್ತಾ, ನನಗೆಲ್ಲ ಕಂಟಿನ್ಯೂ ಮಾಡೋಕ್ಕಾಗತ್ತಾ ಅಂತ. ಜನ್ವರಿ ಆಯಿತು, ಫೆಬ್ರವರಿ ಆಯಿತು, ಮಾರ್ಚ್ ಆಯಿತು, ಏಪ್ರಿಲಲ್ಲಿ ನನಗೊಂದೆರಡು ಇಂಟರ್ವ್ಯೂ ಬಂತು. ಏಪ್ರಿಲಲ್ಲಿ ಕೂಡ ಆಗಲಿಲ್ಲ. ಮೇನಲ್ಲೂ ಬಂದ್ಬಿಡ್ತು, ಮೇ ಮಿಡ್ಲ್ ಬಂತು. ನಾವು ಜುಲೈನಲ್ಲಿ ಹೊರಟು ಬಂದ್ಬಿಡಬೇಕು, ಜುಲೈ ಎಂಡಲ್ಲಿ ಹೊರಟು ಬಂದ್ಬಿಡಬೇಕು. ಸೊ ಮೇ ಮಿಡ್ಲ್ ಬಂತು. ನನಗೆ ಯಾಕೋ ದೇವ್ರ ಮೇಲೆ ಮತ್ತು ಪ್ರತಿಯೊಂದ್ರ ಮೇಲೂ ನನಗೆ ವಿಶ್ವಾಸ ಕಂಪ್ಲೀಟಾಗಿ ಹೊರಟೋಯ್ತು. ಕಂಪ್ಲೀಟ್ ಅಂತಂದರೆ ಕಂಪ್ಲೀಟು. ಒಂದು ಹೆಂಗಾಗೋಯ್ತು ಅಂತಂತಂದರೆ, ದೇವರೇ ನನಗೇನೋ ಮೋಸ ಮಾಡ್ತಾ ಇದ್ದಾನೆ, ರಾಯರು ಅಂತ ಒಂದು ಸ್ವಲ್ಪ ವಿಚಾರಕ್ಕೆ ಸ್ವಲ್ಪ ಪಕ್ಕದಲ್ಲಿರೋಣ, ದೇವರು ಅನ್ನೋ ಒಂದು ವಿಚಾರಕ್ಕೇ ಏನೋ ಮೋಸ ಮಾಡ್ತಾ ಇದ್ದಾನೆ ನನಗೆ, ಏನೋ ಸರಿಗಿಲ್ಲ ಇದು ಅನ್ನೋ ಒಂದು ವಿಚಾರದಲ್ಲಿ ನನಗೆ ಇದಾಗೋಯ್ತು, ನನಗೆ ಮನವರಿಕೆ ಆಗೋಯ್ತು. ಅದಕ್ಕೆ ಇವಳೇನು ಮಾಡಿದ್ಲು, ಅದೇ ಟೈಮಲ್ಲಿ MANTRALAYA Yativara ಚಾನಲ್ಲು ಮತ್ತು ರಾಯರ್ದು ಇದನ್ನೆಲ್ಲ ನೋಡಿ ರಾಯರನ್ನ ಸ್ವಲ್ಪ ಬೇಡ್ಕೊಳ್ಳೋಣ, ರಾಯರು ಖಂಡಿತವಾಗ್ಲೂ ಮಾಡ್ತಾಳೆ ಅಂತ ಇವಳಿಂದ ಪದೇ ಪದೇ ಆ ಮನಸ್ಸಿನಲ್ಲಿ ನನಗೆ ಹೇಳಿ ಹೇಳಿ ಮನೆಯಲ್ಲಿ ನನಗೊಂದು ಸ್ವಲ್ಪ ಸ್ಫೂರ್ತಿನ, ಒಂದು ಸ್ವಲ್ಪ ವಿಶ್ವಾಸನ, ಸ್ವಲ್ಪ ಇಂಟ್ರೆಸ್ಟನ್ನು ತುಂಬ್ತಾ ಇದ್ಲು. ನಾನೇನು ಮಾಡಿದೆ, ಒಂದ್ಸಲಿ ಹೌದಾ ಈ ಥರ ಆಗತ್ತೇನೋ, ಏನೋ ಒಂದು ಚಾನ್ಸ್ ನೋಡೋಣ, ರಾಯರನ್ನು ನಂಬೋಣ, ರಾಯರನ್ನ ನಂಬಿದ್ರೆ ಏನಾದರೂ ಆಗ್ಬೋದು. ಯಾಕಂತಂದರೆ ನನಗಂತೂ ಇಷ್ಟು ವರ್ಷಗಳಿಂದ ಏನೇನೋ ಆಗ್ತಾಯಿದೆ, ಒಂದು ಆಗ್ತಾಯಿದೆ, ಒಂದು ಆಗ್ತಾಯಿಲ್ಲ, ನನಗೆ ಬೇಕಾಗಿರೋದು ಅಷ್ಟೊಂದು ಆಗ್ತಾಯಿಲ್ಲ, ತುಂಬ ಏನೇನೋ ಆಗ್ತಾಯಿದೆ. ಹಾಗಾಗಿ ರಾಯರಿಂದ ಈ ಥರ ಏನಾದರೂ ಆಗ್ಬೋದೇನೋ, ಅವ್ರ ಪವಾಡದಿಂದನೋ ಆಗ್ಬೋದೇನೋ, ಇವಳು ಹೇಳ್ತಾ ಇದ್ದಾಳೆ, ಸೊ ಹಾಗಾಗಿ ಮಾಡೋಣ, ನೋಡೋಣ, ವಿಶ್ವಾಸ ಇಡೋಣವಾ ಅಂತ ಒಂದು ಮನಸ್ಸಿನಲ್ಲಿ ಬಂತು ನನಗೆ. ಸೊ ಮನಸ್ಸಿನಲ್ಲಿ ಬಂದ್ಬಿಟ್ಟು ಮೇ ಮಿಡ್ಲ್ ಬಂತು. ಮೇ ಮಿಡ್ಲ್ ಬಂದಿದ ತಕ್ಷಣ ನಾನು ಮೇ ಮಿಡ್ಲಿಂದ ಇವಳು ಮಾತಿಗೆ ಒಂದು ಸ್ವಲ್ಪ ಗಮನ ಕೊಡೋಕ್ಕೆ ಶುರು ಮಾಡಿದೆ. ಆಯ್ತಮ್ಮ, ರಾಯರನ್ನ ಇದು ಮಾಡೋಣ, ರಾಯರನ್ನ ಪೂಜೆ ಮಾಡೋಣ ಅಂತೆಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಮೇ ಮೂರನೇ ವಾರದಲ್ಲಿ ಆಫೀಸ್ಗೆ ಹೋಗಿ ಒಂದು ರಾಯರ್ದು ಒಂದು ಪ್ರಿಂಟೌಟ್, ಇವಳು ನಮ್ಮ ಮನೆಯಲ್ಲಿ ಅಲ್ಲಿ ಜರ್ಮನಿನಲ್ಲಿ ಒಂದು ಫೋಟೋ ಇರಲಿಲ್ಲ ರಾಯರ್ದು. ಸೊ ಅದಕ್ಕೋಸ್ಕರ ಅವಳು ಏನು ಮಾಡಿದ್ಲು, ರೀ ನಿಮ್ಗೆ ಇಷ್ಟವಾಗಿರೋದು ಒಂದು ರಾಯರದ್ದು ಫೋಟೋನ ಪ್ರಿಂಟೌಟ್ ತೊಗೊಂಬನ್ನಿ ನಿಮ್ಮ ಆಫೀಸಿಂದ, ನಾನು ಮನೆಯಲ್ಲಿ ಪೂಜೆ ಮಾಡ್ತೀನಿ ರಾಯರ್ದು ಅಂತ ಹೇಳಿದ್ಲು. ನಾನೇನು ಮಾಡಿದೆ, ಒಂದು 2-3 ದಿವಸ ಆದಮೇಲೆ ಅವಳು ಯಾವಾಗ ಸೋಮವಾರ ಏನೋ ಹೇಳಿದ್ಲು, ಕರೆಕ್ಟಾಗಿ ನೋಡಿ ಗುರುವಾರಕ್ಕೇ ನನ್ನ ಮೈಂಡಿಗೆ ಅದನ್ನು ತಗೊಳ್ಳೇ ಬರಬೇಕು. ಗುರುವಾರ ಅಂದರೆ ರಾಯರ ವಾರನೇ, ಗುರುವಾರದ ದಿವಸನೇ ನನಗೆ ಆ ಒಂದು ಪ್ರಿಂಟೌಟ್ನ ನಾನು ತಗೋಬೇಕು ಅಂತ ನನಗೆ ಬಂದು ಮನಸ್ಸಿನಲ್ಲಿ. ಅವತ್ತಿನ ದಿವಸ ಸೋಮವಾರನೂ ನಾನು ತೊಗೊಳ್ಳಿಲ್ಲ, ಸೋಮವಾರ ಹೇಳಿದ್ದನ್ನು ಇವಳು ತೊಗೊಳ್ಳಿಲ್ಲ, ಮಂಗಳವಾರನೂ ತೊಗೊಳ್ಳಿಲ್ಲ, ಬುಧವಾರನೂ ತೊಗೊಳ್ಳಿಲ್ಲ. ಗುರುವಾರ ಏನು ಮಾಡಿದೆ, ಆ ಪ್ರಿಂಟೌಟ್ನ ತೊಗೋಬೇಕು ಅಂತ ಹೇಳಿ ರಾಯರ್ದು ಒಂದು ಫೋಟೋನ, ದೊಡ್ಡ ಕಲರ್ ಪ್ರಿಂಟೌಟ್ನ ತೊಗೊಂಬಂದು ಮನೆಯಲ್ಲಿ ಇಟ್ಕೊಂಡು ಇವಳು ಕೊಟ್ಟೆ. ಇವಳು ದೇವ್ರ ಮನೇಲಿ ಇಟ್ಟು ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಲು. ಪೂಜೆ ಮಾಡೋಕ್ಕೆ ಶುರು ಮಾಡಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡಿದೆ ನಾನು. ಇದನ್ನು ಖಂಡಿತವಾಗ್ಲೂ ಇದು ಮಾಡೇ ಮಾಡ್ತಾರೆ, ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅಂತ. ಬಟ್ ಆದರೆ ಅದರ ಜೊತೆಗೆ ಇನ್ನೊಂದು 3-4 ವಾರ ಅದು ಮುಂದ್ಗಡೆ ಮೇ ತಿಂಗಳಿಗೆ ಮಿಡ್ಲ್ಗಿಂತ ಇನ್ನೊಂದು 3 ವಾರ ಜೂನ್ ಫಸ್ಟ್ ವೀಕ್ ತನಕ ನನಗೆ ರಾಯರ ಮೇಲೆ ಭಕ್ತಿ ಇದ್ರೂ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನಲ್ಲಿ ನಾನು ಏನು ನೋಡಿಕೊಂಡ್ರೆ ನಿಜವಾಗ್ಲೂ ನನಗೆ ಭಕ್ತಿ ಇದೆಯಾ ರಾಯರ ಮೇಲೆ ಅನ್ನೋದು ಒಂದು ಪ್ರಶ್ನೆ ಇತ್ತು. ಯಾಕೋ ಎರಡೆರಡು ಮನಸ್ಸು ಥರನೂ ಇತ್ತು ಆವಾಗ, ಆಗುತ್ತೋ ಇಲ್ವೋ, ರಾಯರ ಮೇಲೇನೋ ನಂಬಿಕೆ ಇಟ್ಟಿದ್ದೀನಿ, ಬಟ್ ನಿಜವಾಗ್ಲೂ ಇದಾಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅಂತನೂ ಮೇ ಮಿಡ್ಲಿಂದ ಜೂನ್ ಫಸ್ಟ್ ವೀಕ್ ತನಕ ನನಗೆ ಹಂಗೆ ಅನ್ನಿಸ್ತಾ ಇತ್ತು. ಜೂನ್ ಫಸ್ಟ್ ವೀಕಲ್ಲಿ ನೋಡಿ ಒಂದು ಕಂಪ್ನಿ ಅಲ್ಲಿಂದ ಒಂದು ಕಾಲ್ ಬಂತು. ಕಾಲ್ ಬಂದು ಈ ಥರ ನಮಗೆ ನೀವು ಒಂದು ಪೊಸಿಷನ್ ಬೇಕು, ನಿಮ್ಮ ಪ್ರೊಫೈಲ್ನ ನಮಗೆ ಸಿಕ್ಕಿದೆ, ಹಾಗಾಗಿ ನಿಮಗೆ ಇಂಟರ್ವ್ಯೂ ಪ್ರಾಸೆಸ್ಸು ಸೆಲೆಕ್ಷನ್ ಪ್ರಾಸೆಸ್ನಲ್ಲಿ ಮಾಡಿಸ್ತೀವಿ ಅಂತ ಬಂತು. ಅದಕ್ಕೆ ಇಮ್ಮಿಡಿಯೇಟಾಗಿ ನಾವು ನೋಡಿದ್ಯಾ ರಾಯರನ್ನ ಇದು ಮಾಡ್ಕೋತಾ ಇದ್ವಿ, ನಂಬಿಕೆ ಇಟ್ಕೊಂಡ್ವಿ, ಏನೋ ಪವಾಡ ಆಗ್ತಾಯಿದೆ, ನಮಗೆ ಜರ್ಮನಿನಲ್ಲೇ ಇಲ್ಲಿ ಕೆಲಸ ಸಿಗೋ ಥರ ಆಗ್ತಾಯಿದೆ, ನೋಡೋಣವಾ ಇದನ್ನು ಅಂತ ಅಂದ್ಬಿಟ್ಟು ಇದಾಯಿತು. ಸೊ ಹಾಗಾಗಿ ಅದನ್ನು ಫಸ್ಟ್ ಇಂಟರ್ವ್ಯೂ ಜೂನ್ ಫಸ್ಟ್ ವೀಕಲ್ಲಿ ಅಟೆಂಡ್ ಮಾಡಿದೆ. ನಾವು ಬಂದ್ಬಿಡ್ಬೇಕಾಗಿರೋದು ಜುಲೈ ಎಂಡಲ್ಲಿ, ನಮಗೆ ಕಂಪ್ನಿ ಹೇಳಿರೋದು ಜುಲೈ ಎಂಡಲ್ಲಿ ಬರಬೇಕು, ಜೂನ್ ಫಸ್ಟ್ ವೀಕಲ್ಲಿ ಆಗಿದೆ. ಸೊ ಜೂನ್ ಫಸ್ಟ್ ವೀಕಲ್ಲಿ ಆಯಿತು, ಚೆನ್ನಾಗಾಯಿತು. ಚೆನ್ನಾಗಾಗಿದ ತಕ್ಷಣ ನಾವೇನು ಅಂದ್ಕೊಂಡ್ವಿ, ಜೂನಲ್ಲೇ ಬಂದ್ಬಿಡುತ್ತೆ ನಮ್ಗೆ ಆಫರು, ನಮ್ಗೆ ಆಫರ್ ಬಂದುಬಿಟ್ರೆ ನಾವು ಅಲ್ಲೇ ಕಂಟಿನ್ಯೂ ಮಾಡ್ಕೋಬೋದು ಅಂತೆಲ್ಲ ನಮ್ಗೆ ಅನ್ನಿಸ್ತು. ಬಟ್ ಆದರೆ ಜೂನು ಆಗಿದ ತಕ್ಷಣ, ಅದು ಇಂಟರ್ವ್ಯೂ ಆಗಿದ ತಕ್ಷಣ ಒಂದು 2 ವಾರ ಆದಮೇಲೆ ಇನ್ನೊಂದು ಇಂಟರ್ವ್ಯೂ ಬಂತು. ಅದಾದಮೇಲೂ ಆಯಿತು, ಚೆನ್ನಾಗಾಯಿತು ಅಂತ ಎರಡನೇ ಇಂಟರ್ವ್ಯೂ ಆಯಿತು. ಜೂನ್ ಎಂಡಿಗೆ ಬಂತು. ಜೂನ್ ಎಂಡ್ ಆದ್ರೂ ನಮಗೆ ಆಫರ್ ಅಂತ ಏನೂ ಬರಲಿಲ್ಲ. ರಾಯರನ್ನ ಬೇಡ್ಕೋತಾನೆ ಇದ್ವಿ, ರಾಯರನ್ನ ಬೇಡ್ಕೋತಾನೆ ಇದ್ವಿ. ಆಮೇಲೆ ಒಂದು ಜೂನ್ ಎಂಡಲ್ಲಿ ಒಂದು ಶುಕ್ರವಾರದಲ್ಲಿ ನಾನೇನು ಮಾಡಿದೆ, ನಂಗೆ ಸಂಪೂರ್ಣ ನಂಬಿಕೆ ಹೋಯಿತು, ರಾಯರ ಮೇಲೂ ನಂಬಿಕೆ ಹೋಯಿತು, ನನಗೆ ಇನ್ನು ಕೈಲಿ ಆಗಲ್ಲ, ಇನ್ನು ರಾಯರ ಮೇಲೆ ನಂಬಿಕೆನೂ ಇಟ್ಕೊಳ್ಳೋಕ್ಕಾಗಲ್ಲ, ಇದು ಜೂನ್ ಎಂಡ್ ಬಂದ್ಬಿಡ್ತು, ಇನ್ನು ಒಂದೇ ತಿಂಗಳಲ್ಲಿ ಏನು ಮಹಾ ಪವಾಡ ಆಗುತ್ತೆ, ಏನು ಮಹಾ ಇದಾಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು ನಾನು ಇವಳಿಗೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದೆ, ನನ್ನ ಹೆಂಡ್ತಿಗೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದೆ. ಬಟ್ ಆದರೆ ಅವಳು ಇಲ್ಲ ಇಲ್ಲ, ಖಂಡಿತವಾಗ್ಲೂ ಏನಾದರೂ ಒಂದಾಗತ್ತೆ ನೋಡಿ, ರಾಯರ ಮೇಲೆ ನಂಬಿಕೆ ಇಡಿ ಅಂತೆಲ್ಲ ಅಂದಿದ್ದಕ್ಕೆ ಕೊನೆಗೆ ನೋಡಿ ಇವತ್ತೇ ಶುಕ್ರವಾರ ಸಾಯಂಕಾಲ ಒಳಗಡೆನೆ ರಾಯರು ಏನಾದರೂ ಪವಾಡ ಮಾಡ್ತಾರೆ ಹಾಗೆ ಅಂತೆಲ್ಲ ಅಂತ ಇದ್ಲು. ಬಟ್ ಆದರೂ ನಂಗೆ ಕಂಪ್ಲೀಟಾಗಿ ನಂಬಿಕೆ ಹೊಟ್ಟೋಯ್ತು ಆ ಟೈಮಲ್ಲಿ. ಯಾಕಂತಂದರೆ ಜೂನ್ 8 ಬಂದ್ಬಿಡ್ತು, ಇನ್ನೊಂದು ತಿಂಗಳಲ್ಲಿ ವಾಪಸ್ ಬರಬೇಕು, ಕಂಪ್ಲೀಟಾಗಿ ನಂಬಿಕೆ ಹೊಟ್ಟೋಯ್ತು. ನನ್ನ ಮಕ್ಕಳ ಹತ್ರನೂ ನಾನು ಹೋಗಿ ಸಾರಿ ಕೇಳ್ಕೊಂಡೆ, ನೋಡಪ್ಪ ನಿಮಗೆ ಎಕ್ಸ್ಟೆಂಡ್ ಮಾಡ್ಕೊಳಕ್ಕಿಲ್ಲ ಆಗಲ್ಲ, ನೀವು ಎಜುಕೇಷನ್ನ ಇಂಡಿಯಾಗೆ ಹೋಗಿ ಚೇಂಜಸ್ ತುಂಬ ಆಗ್ತಾಯಿದೆ ನಿಮಗೆ, ಇಂಡಿಯಾನಲ್ಲೂ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಆದರೆ ತುಂಬ ಚೇಂಜಸ್ ನಿಮ್ಗಳಿಗೆ ಆಗ್ತಾಯಿದೆ, ನಮಗೇನೂ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ನನ್ನ ಕ್ಷಮಿಸು ಅಂತ ನನ್ನ ಮಕ್ಕಳ ಹತ್ರನೂ ಕೇಳ್ಕೊಂಬಿಟ್ಟೆ. ನಾನು ಕೇಳ್ಕೊಂಡಿದ್ದೆ ತಡ, ಒಂದು 2 ಅವರ್ಸ್ ಆದಮೇಲೆ ನಾನು ಮೇಲ್ ಚೆಕ್ ಮಾಡ್ತೀನಿ. ಆ ಶುಕ್ರವಾರದ ದಿವಸ ನನಗೆ ಮೇಲ್ ಬಂದಿದೆ. ಏನು ಮೇಲ್ ಬಂದಿದೆ ಅಂತಂತಂದರೆ, ನೀವು next face to face interview ಬಂದು ಇನ್ನೊಂದು ನೆಕ್ಸ್ಟ್ 2 ವಾರದಲ್ಲಿ ನೀವು ಜುಲೈ ಮಿಡ್ಲಲ್ಲಿ ನೀವು ಬರಬೇಕು ಅಂತ ನನಗೆ ಮೇಲ್ ಬಂದ್ಬಿಟ್ಟಿದೆ. ಯಾವತ್ತು ಶುಕ್ರವಾರ ಅವತ್ತಿನ ದಿವಸ ರಾತ್ರಿ ಇದೆಲ್ಲ ಆದಮೇಲೆ. ಅದನ್ನು ನೋಡಿ ನನಗೆ ಮೈಯೆಲ್ಲ ನನಗೆ ಒಂಥರ ಜುಮ್ ಅನಿಸ್ಬಿಡ್ತು. ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೆ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇದೆ. ನನಗೆ ಹೇಳ್ತಾ ಇದ್ರು ಮೈಯೆಲ್ಲ ಒಂಥರ ಅದನ್ನು ಗೂಸ್ ಬಂಪ್ಸ್ ಅಂತಾರಲ್ಲ, ಆ ಥರ ನನಗೆ ಇಲ್ಲೆಲ್ಲ ಆಗ್ತಾ ಇದೆ. ಸೊ ಇದನ್ನು ಹೇಳ್ತಾ ಇರಬೇಕಾದ್ರೆ, ಸೊ ನನಗೆ ಶುಕ್ರವಾರ ಅವತ್ತಿನ ದಿವಸ ಜೂನ್ ಎಂಡಲ್ಲಿ ನನಗೆ ನೀವು ಜುಲೈ ಮಿಡ್ಲಲ್ಲಿ ನಿಮ್ಮದು ಇಂಟರ್ವ್ಯೂ ಎಲ್ಲ ಚೆನ್ನಾಗಾಗಿದೆ, ಬಂದು ನೀವು ಫೈನಲ್ ರೌಂಡಿಗೆ ಬರಬೇಕು ಅಂತ. ಸೊ ಜುಲೈ ಮಿಡ್ಲಲ್ಲಿ ಹೋಗಿ ಆ ಇಂಟರ್ವ್ಯೂನೆಲ್ಲ ಅಟೆಂಡ್ ಮಾಡಿದೆ. ಇಂಟರ್ವ್ಯೂನೆಲ್ಲ ಅಟೆಂಡ್ ಮಾಡಿ ಜುಲೈ ಮಿಡ್ಲಲ್ಲಿ ಅದು ಕೂಡ ಚೆನ್ನಾಗಾಯಿತು. ಇಬ್ಬರು ಡೈರೆಕ್ಟ್ರು ನನ್ನನ್ನು ಇಂಟರ್ವ್ಯೂ ಮಾಡಿದ್ರು ಜರ್ಮನಿನಲ್ಲೇ ಮ್ಯೂನಿಕ್ಕಲ್ಲಿ. ಸೊ ಹಾಗಾಗಿ ನಂದೆಲ್ಲ ಅದೆಲ್ಲ ಚೆನ್ನಾಗಾಯಿತು. ಇವಾಗ ದೊಡ್ಡ ಪವಾಡ ಏನಾಗಿದೆ ಅಂತಂದರೆ, ನನಗೆ ಆಫರ್ ನನ್ನ ಕೈಯಲ್ಲಿದೆ, ನಾನು ಇಂಡಿಯಾಗೆ ಬಂದಿದ್ದೀನಿ. ಇವಾಗ ಅದೇ ಹೊಸ ಕಂಪನಿಗೆ ನಾನು ವಾಪಸ್ಸು ರಾಯರದ ಅನುಗ್ರಹದಿಂದ, ರಾಯರ ಆಶೀರ್ವಾದದಿಂದ ವಾಪಸ್ ಪರ್ಮನೆಂಟಾಗಿ ನಾನು ಜರ್ಮನಿನಲ್ಲಿ ಹೋಗಿ ಕೆಲಸ ಮಾಡೋ ಥರ ದೊಡ್ಡ ಇದು ಪವಾಡ ನನಗೆ ನಡೆದಿದೆ ನನ್ನ ಜೀವನದಲ್ಲಿ.
ನಮಸ್ಕಾರ, ನನ್ನ ಹೆಸರು ದಿವ್ಯಾ ಅಂತ. ನನಗೆ ರಾಯರದು ಪವಾಡ ಯಾವ ಥರ ಆಯಿತು ಅಂತ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಾನು ಪ್ರತಿ ಗುರುವಾರ ನಾರ್ಮಲಾಗಿ ನಾನು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಂದರೆ ಬೇರೆ ಬೇರೆ ದೇವರುಗಳದ್ದು ಅದೇ ಥರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇದ್ದಕ್ಕಿದ್ದಂಗೆ ನನಗೆ ಒಂದ್ಸಲಿ ಗುರುವಾರ ನಾನು ಮಲಗಿದ್ದೀನಿ, ಬೆಳಗಿನ ಜಾವ ನನಗೆ ಕನಸಿನಲ್ಲಿ ಒಂದು ರಾಯರದು ಮುಂದೆ ಕೂತ್ಕೊಂಡು ಬೃಂದಾವನದ ಮುಂದೆ ರಾಯರು ಕೂತಿದ್ದಾರೆ. ಅದು ಒಂದು ಆರೆಂಜ್ ಕಲರಲ್ಲಿ ಅವರು ಇದು ಪಂಚೆ ಥರ ಎಲ್ಲ ಉಟ್ಕೊಂಡು ಎಲ್ಲ ಇದು ಮಾಡಿಕೊಂಡು ಬಂದು ಅವ್ರ ಆಶೀರ್ವಾದ ಮಾಡ್ತಾ ಇರೋದು. ನನಗೆ ಕ್ಲೀನಾಗಿ ನಾನು ಎದುರುಗಡೆನೇ ಕೂತಿದ್ದಾರೆ ಅವರು. ಅದನ್ನು ನಾನು ಕ್ಲೀನಾಗಿ ನೋಡಿದೆ. ನಾನು ಅದನ್ನು ಅವ್ರು ನನ್ನ ಮಖ ನೋಡ್ಬಿಟ್ಟು ಹಿಂಗೆ ತಲೆನ ಹಿಂಗೆ ಅಲ್ಲಾಡಿಸ್ದಂಗೆ ಆಯಿತು ನನಗೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ನಾನು ಎದ್ದೆ. ನಾನು ಎದ್ಬಿಟ್ಟು ನಂಗೆ ಏನೋ ಒಂಥರ ನನಗೆ ಒಂಥರ ರೋಮಾಂಚನ, ಅವ್ರು ಏನಿದು ಒಂಥರ ರಾಯರ್ ಇದು ಬಂದು ಕೂತ್ಕೊಂಡಿರೋ ನನ್ನ ಎದುರುಗಡೆ ಅನ್ನೋ ಥರ ನನಗೆ ಒಂಥರ ರೋಮಾಂಚನ ಆಯಿತು ನನಗೆ. ಅದಾದಮೇಲೆ ಸರಿ ನಾನು ಆಮೇಲೆ ನಾರ್ಮಲಾಗಿ ನನ್ನ ಕೆಲಸ ಇತ್ತು, ಕೆಲಸ ಎಲ್ಲ ಮಾಡಿಕೊಂಡೆ. ನಾನು ನಮ್ಮ ತಾಯಿ ಹತ್ರ ಮಾತಾಡಿದೆ. ಮಾತಾಡಿದ ಕೂಡಲೇ ನಮ್ಮ ತಂದೆ ತಾಯಿ ಹೇಳಿದ್ರು, ಫಸ್ಟು ನೀನು ಈ ಪೂಜೆನ ಶುರು ಮಾಡು ನೀನು ಅಂತ. ಅದು ಶುರು ಮಾಡ್ತಾ ಇದ್ದೀನಿ. ಅದಾಗಿ ಮಾರನೇ ದಿನ ಮಂತ್ರ ಯತಿವರ್ಯ ಚಾನಲ್ ಇದ್ದಕ್ಕಿದ್ದಂಗೆ ನನಗೆ ಅದು ಯೂಟ್ಯೂಬ್ನಲ್ಲಿ ನನಗೆ ಅದು ಬಂತು. ಅದು ಯಾತಕ್ಕೆ ಬಂತು, ಹೇಗೆ ಬಂತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ನಂಗೆ ಬಂತು. ಆ ಚಾನಲ್ನ ನೋಡೋಕೆ ಶುರು ಮಾಡಿದ್ಮೇಲೆ ನನಗೆ ಅಲ್ಲಿನ ವ್ರತ ಕಥೆಗಳು ಮತ್ತು ಮಧುಸೂದನ್ ಅವ್ರು ಹೇಳ್ತಾ ಇದ್ದಿದ್ದು ರೀತಿ ನೀತಿಗಳು ಅದೆಲ್ಲ ನಂಗೆ ತುಂಬ ಇಷ್ಟ ಆಗೋಕ್ಕೆ ಶುರುವಾಯಿತು. ಒಂದೊಂದು ವೀಡಿಯೋನೂ ಕೂಡ ನಾನು ಎರಡೆರಡು ಸಲ ಮೂರು ಮೂರು ಸಲ ನೋಡಿ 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 ನಾನು ಅದನ್ನು ತುಂಬ ಇಷ್ಟಪಡೋಕ್ಕೆ ಶುರು ಮಾಡಿದೆ. ಆಮೇಲೆ ಆಮೇಲೆ ನನಗೆ ಗೊತ್ತಾಗಕ್ಕೆ ಶುರುವಾಯಿತು, ಓ ನಾನು ಈ ಥರ ಪೂಜೆ ಮಾಡಬೇಕು, ನಾನು ಈ ಥರ ವ್ರತಗಳು ಮಾಡಬೇಕು ಅಂತ ನನಗೆ ಗೊತ್ತಾಗಕ್ಕೆ ಶುರುವಾಯಿತು. ಹಾಗೆ ವ್ರತ ಮಾಡ್ತಾನೆ ಇದ್ದೆ. ಅದು ಒಂದು ವಾರ ಆಯಿತು. ಅದಾದಮೇಲೆ ಇವ್ರಿಗೆ ಯಾವ ಕಂಪ್ನಿನಲ್ಲಿ ಬೇಕಿತ್ತು, ಇವ್ರಿಗೆ ಯಾವುದೋ ಒಂದು ಡ್ರೀಮ್ ಅಂತ ಹೇಳ್ತೀವಲ್ಲ, ಕನಸಿನ ಕಂಪ್ನಿ ಅಂತಾರಲ್ಲ, ಆ ಥರ ಆ ಕಂಪ್ನಿನಲ್ಲಿ ಅವ್ರು ತುಂಬ ಸಲ ಟ್ರೈ ಮಾಡಿದರು. ಆಮೇಲೆ ಮತ್ತೆ ತಿರ್ಗಾ ಅದು ಸಕ್ಸಸ್ ಆಗಿ ಅವ್ರಿಗೆ ಸಿಕ್ತದು. ಗುರುವಾರ ನಾನು ಪೂಜೆ ಶುರು ಮಾಡಿದ್ದೀನಿ. ಮತ್ತೆ ತಿರ್ಗಾ ರಾಯರು ನನ್ನ ಕನಸಲ್ಲಿ ಬಂದರು. ಬಂದ್ಬಿಟ್ಟು ನಾನು ಇದೀನಿ ನಿನ್ನ ಜೊತೆ ಅನ್ನೋ ಥರ ಅವರು ಮಾತಾಡ್ಬಿಟ್ಟು ಹೋದಂಗೆ ಆಯಿತು ನನಗೆ. ಅದಾದಮೇಲೆ ನಾನು ಪ್ರತಿ ಗುರುವಾರ ಗುರುವಾರ ಶುರು ಮಾಡಿದೆ. ನಾನು ಪ್ರತಿದಿನವೂ ಮಾಡ್ತಾನೆ ಇದ್ದೆ. ಗುರುವಾರ ಮತ್ತು ವಿಶೇಷವಾಗಿ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಅದು MANTRALAYA Yativara ಚಾನಲಿಂದ ನೋಡಿ ಅವರಿಂದ ಎಲ್ಲ ಕಲ್ತ್ಕೊಂಡು ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಮಾಡ್ತಾ ಇದ್ದಂಗೂ ಮಾಡ್ತಾ ಇದ್ದಂಗೆ ಒಂದೊಂದೇ ಒಂದೊಂದು ಸಲಿನೂ ಒಂದೊಂದು ಸಲಿನೂ ನನಗೆ ಒಂಥರ ಅಭಿವೃದ್ಧಿ ಅಂತಾರೆ, ಆ ಥರ ನನಗೆ ಒಂದೊಂದು ಸ್ಟೆಪ್ಪೇ ಒಂದೊಂದು ಸ್ಟೆಪ್ಪೇ ರಾಯರು ನಮ್ಮನ್ನ ಹತ್ತಿಸ್ತಾ ಬಂದರು. ಇವಾಗ ನಮ್ಗೆ ಯಾವ ಥರ ಆಗಿದೆ ಅಂತಂದರೆ ಅವ್ರನ್ನ ಬಿಟ್ಟು ನಮ್ಗೆ ಇರೋಕ್ಕೆ ಆಗಲ್ಲ, ಅವರೇ ನಮಗೆಲ್ಲ ನಮಗೆ ಅನ್ನೋ ಥರ ನಮ್ಗೆ ಇವಾಗ ಆಗೋಗಿದೆ. ನಮಗೆ ಇವಾಗ ಏನು ಅಂತಂದರೆ ಏನೇ ಒಂದು ನಾವು ಮಾಡಿದ್ರು ಕೂಡ ಎಲ್ಲ ರಾಯರ ಪಾದಕ್ಕೆ ಅರ್ಪಣೆ ಮಾಡೇ ನಾವು ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ಸ್ಥಿತಿ ಕೂಡ ನಮಗೆ ರಾಯರು ನಮಗೆ ಜೊತೆಲಿದ್ದು ತೋರಿಸ್ಕೊಡ್ತಾ ಇದ್ದಾರೆ. ಖಂಡಿತ ರಾಯರನ್ನ ನಂಬಿದ್ರೆ ಯಾವತ್ತೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಎಲ್ಲೂ ತೊಂದರೆ ಆಗಲ್ಲ, ಯಾರಿಗೂ ಅನ್ಯಾಯ ಆಗಲ್ಲ. ಖಂಡಿತ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರದ್ದು ಬೆಳ್ಳಿ ವಿಗ್ರಹ ಬೇಕಾಗಿತ್ತು ನನಗೆ. ಆವಾಗ ನಾನು ಎಲ್ಲಿ ಸಿಗತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಗ ಮಧುಸೂದನ್ ಅವ್ರ ಹತ್ರ ಭೇಟಿ ಮಾಡಿದಾಗ, ಸಂಪರ್ಕ ಮಾಡಿದಾಗ ಅವ್ರು ನಮ್ಗೆ ಹೇಳಿದ್ರು ನನಗೆ ಈ ಥರ ನಾಕೋಡ ಜ್ಯುವೆಲರ್ಸ್ ಅಂದ್ಬಿಟ್ಟು ಗಾಂಧಿ ಬಜಾರಲ್ಲಿದೆ ಅಂತ. ಅಲ್ಲಿ ಹೋಗಿ ನಾನು ಬೆಳ್ಳಿ ವಿಗ್ರಹನ ನಾನು ತೊಗೊಂಡೆ, ಪರ್ಚೇಸ್ ಮಾಡಿದ್ವಿ ನಾವು. ಅದೇ ವಿಗ್ರಹನ ನಾನು ತೊಗೊಂಡು ಇವಾಗ ಜರ್ಮನಿಗೆ ನಾನು ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಅದ್ರ ಜೊತೆಗೆ ಮಧುಸೂದನ್ ಕಡೆಯಿಂದ ನಮಗೊಂದು ಚಿಕ್ಕದಾಗಿ ಒಂದು ದೇವ್ರದ್ದು ಗಿಫ್ಟ್ ಕೊಟ್ಟಿದ್ದಾರೆ. ಅದು ಚಿಕ್ಕದು ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನಮ್ಮ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಂತಹ ಒಂದು ಗಿಫ್ಟ್ ಅದು ನಮಗೆ. ಪ್ರತಿದಿನ ಎದ್ದ ತಕ್ಷಣ ನಾವು ರಾಯರನ್ನ ನೋಡೋದಕ್ಕಾಗಿ ಒಂದು ತುಂಬ ಚೆನ್ನಾಗಿರೋವಂಥ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಅದು ಗಂಧಲೇಪನ ಆಗಿರೋವಂಥ, ಬೃಂದಾವನಕ್ಕೆ ಗಂಧಲೇಪನ ಆಗಿರುವಂತಹ ರಾಯರದು ಒಂದು ಬೃಂದಾವನ ಮತ್ತು ರಾಯರನ್ನ ನಮಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ.
ಈ ದಿನ ಈ ಕ್ಷಣ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ನಮಗೆ. ನಾವು ತುಂಬ thanks ಹೇಳ್ತೀವಿ ಮಧುಸೂದನ್ ಅವ್ರಿಗೆ, ನಮ್ಗೆ ಗೈಡ್ ಮಾಡಿರೋದಕ್ಕಾಗಲಿ, ನಮಗೆ ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು, ಮಂತ್ರಾಲಯಕ್ಕೆ ಹೋದರೆ ನಾವು ಎಲ್ಲಿ ಇಳ್ಕೋಬೇಕು, ಯಾವ ಥರ ನಾವು ಯಾವ ದಾರಿನಲ್ಲಿ ಹೋಗಬೇಕು, ಇದನ್ನು ನಮಗೆ ಅವರು ತುಂಬ ಸಹಾಯ ಮಾಡಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ಮಧುಸೂದನ್ ಅವರೇ. ನಂಗೆ ತುಂಬ thanks ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.
Dim dum da na da dim da na dim. Sa re ga ma ma ga re ga ma pa da ni sa ni da ni da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na na.